ವರದಿ ಶಾಂತಿನಾಥ್ ಜಿ ಮಗದೂಮ್, SM9 TV Kannada.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಯರ್ನಾಳ್ ಗ್ರಾಮದಲ್ಲಿ ಶ್ರೀ ಆದಿಕೇಶವ ಪೂರ್ವ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಗುರು ಬ್ರಹ್ಮಾನಂದ ಆಂಗ್ಲ ಮಾಧ್ಯಮ ಪಬ್ಲಿಕ್ ಶಾಲೆ ಯರ್ನಾಳ್ ನೂತನವಾಗಿ ನರ್ಸರಿ ಶಾಲೆ ಪ್ರಾರಂಭೋತ್ಸವದ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ನೆರವೇರಿತು. 2025 ಮತ್ತು 26ನೇ ಸಾಲಿನ ನೂತನವಾಗಿ ನರ್ಸರಿ ಕ್ಲಾಸನ್ನ ಸೋಮವಾರ ಪರಮಪೂಜ್ಯ ಶ್ರೀ ಗುರು ಬ್ರಹ್ಮಾನಂದ ಅಜ್ಜನವರ ಸುಕ್ಷೇತ್ರ ಯರ್ನಾಳ್ ಅವರ ನೇತೃತ್ವದಲ್ಲಿ ಪ್ರಾರಂಭೋತ್ಸವ ನೆರವೇರಿತು. ನಂತರ ಶ್ರೀ ಗುರು ಬ್ರಹ್ಮಾನಂದ ಅಜ್ಜನವರು ಮಾತನಾಡಿ, ಶಿಕ್ಷಣ ಎಂಬುದು ನಮ್ಮ ಉಸಿರು ಇದ್ದಂತೆ. ಎಲ್ಲರೂ ಶಿಕ್ಷಣವನ್ನ ಪಡೆದುಕೊಂಡು ಗ್ರಾಮೀಣ ಪ್ರದೇಶದ ಮಕ್ಕಳು ನಾಡಿನ ಹಾಗೂ ದೇಶದ ಉನ್ನತ ಸ್ಥಾನ ಪಡೆಯಬೇಕು. ಇದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಎಸ್.ಎಸ್. ಮಠದ್, ರಮೇಶ್ ತಳ್ವಾರ್, ಬಸವರಾಜ್ ತಳ್ವಾರ್, ಟಿಎಸ್ ಲಡ್ಗೆ, ಗೋಪಾಲ್ ಮಠದ್, ಮಂಜುನಾಥ್ ಯಮಕನಮರಡಿ, ಮುಕುಂದ್ ಮಠದ್ ಹಾಗೂ ಶಾಲಾ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಶಾಂತಿನಾಥ್ G Magdum, SM9 TV Kannada news, Hukkeri.